ರೂಮಲ್ಲಿ ಇರ್ತೀನಿ ಅಂತ ಹೇಳಿ ಇಲ್ಲಿ ಕೂತಿದ್ದೀರಾ? ನಾ ಮನೆ ಎಲ್ಲ ರೌಂಡ್ ಹಾಕ್ತೆ.
ಏನ್ ಅಮ್ಮೋರು ಇಷ್ಟೊಂದು ಖುಷಿಯಾಗಿದ್ದೀರಾ? ಸೊಸೆ ನೋಡ್ಕೊಂಡ್ ಬಂದಿರೋ ಖುಷಿ ಏನೋ. ಲೇ, ಹೀಗೆ 29 ವರ್ಷದ ಹಿಂದೆ ಹೀಗೇ ನಾಚಿಕೆ ಪಟ್ಕೊಂಡು ನೀನ್ ನನಗೆ ಎಲೆ ಮಡ್ಚ್ಕೊಟ್ಟೆ. ಆಗ ಗೋಪಾಲ ಹುಟ್ಟದ. ನನ್ನ ಮಗ 5 ವರ್ಷ ನಮ್ಮನ್ನ ಹತ್ರ ಇರೋಕೆ ಬಿಡ್ಲಿಲ್ಲ. ಆಮೇಲೆ ನಿನ್ನ ಬಲವಂತಕ್ಕೆ ನಾನ್ ನಿನಗೆ ಎಲೆ ಮಡ್ಚ್ಕೊಟ್ಟೆ. ಆಗ ರಮೇಶ ಹುಟ್ಟದ. ಆ ಬಡ್ಡಿ ಮಗ ಇವತ್ತಿನವರೆಗೂ ನಮ್ಮನ್ನ ಹತ್ರ ಇರೋಕೆ ಬಿಡ್ಲಿಲ್ಲ. ಲೇ ಲೇ ಲೇ, ಇಷ್ಟೊಂದು ನಾಚಿಕೆ ಪಟ್ಕೋಬೇಡ ಕಣೆ. ಆಮೇಲೆ ಇನ್ನೊಬ್ಬ ಹುಟ್ಬಿಟ್ಟಾನು.
ಹೋಗ್ರಿ, ನಿಮ್ಗೆ ಸ್ವಲ್ಪನೂ ನಾಚಿಕೆ ಇಲ್ಲಪ್ಪ. ನಾನ್ ತಿನ್ನಿಸ್ಬೇಕಾ? ಹ್ಮ್ ಹ್ಮ್, ಬೇಡ ಬಿಡಿ,
ತಿನ್ಸಲ್ವಾ? ಬೇಡ ಬಿಡು. ಲೇ ನೋಡು, ಇಂಥ ಚಾನ್ಸ್ ಮತ್ತೆ ಸಿಗೋದಿಲ್ಲ.
ಹೋಗ್ರಿ. ತಗೊಳ್ಳಿ ತಗೊಳ್ರಿ.
ಅಲ್ಲಿ ನೋಡಿ, ಬಾಗ್ಲತ್ರ ನೋಡಿ, ನೋಡಿ ಅಲ್ಲಿ ಸೊಳ್ಳೆ ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿ? ಏನ್ ಬಾಗ್ಲತ್ರ?
ರಮೇಶ, ಆ ಕಡೆ ನೋಡ್ಬಿಡ ಕಣೋ. ಅಪ್ಪ ಅಮ್ಮ ಒಳ್ಳೆ ಜಾಲಿ ಮೂಡಲ್ಲಿದ್ದಾರೆ. ಸೈಲೆಂಟ್ ರೂಮ್ ಒಳಗೆ ಹೋಗೋಣ ನಡಿ.
ಹೋದ್ರೇನ್ರಿ?
ಇನ್ನು ಅಲ್ಲೇ ನಿಂತಿದ್ದಾರೆ ಕಣೆ.
ಹೋದ್ರೇನ್ರಿ?
ಸದ್ಯ ಹೋದ್ರಪ್ಪ.
ಅಬ್ಬಾ, ಅದಕ್ಕೆ ಹೇಳಿದ್ದು ಸ್ವಲ್ಪ ಗಂಭೀರವಾಗಿರಿ, ಮಕ್ಳಿರ್ತಾರೆ ಅಂತ. ಕೇಳಿದ್ರ ನನ್ ಮಾತ್ನ?
ನಾನ್ ಗಂಭೀರವಾಗೇ ಇದ್ದೆ, ನೀನ್ ತಾನೆ ಎಲೆ ತಿನ್ನಿ ಎಲೆ ತಿನ್ನಿ ಅಂದಿದ್ದು.
ನಾನೇನ್ರಿ ಮಾಡ್ದೆ? ಏನ್ ತಪ್ಪು? ತಿನ್ನಿ ತಿನ್ನಿ ತಿನ್ನಿ.